ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ. ತಂದೆ, ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ನಮ್ಮೆಲ್ಲರಿಗೂ ದಾರಿ ದೀಪ ತಂದೆ ನೀವು. ನಮ್ಮ ಕಷ್ಟಗಳಿಗೆ ಒಂದೇ ದಾರಿ ಅಂದರೆ ರಾಯರಿದ್ದಾರೆ. ರಾಯರಿದ್ದಾರೆ ಅಂತ ಒಂದೆಜ್ಜೆ ನಾವು ಮುಂದೆ ಹಾಕಿದರೆ ಸಾಕು, ನಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತೀರಾ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನನ್ನ ಧ್ವನಿ ಮುಖಾಂತರದಲ್ಲಿ ತಿಳಿಸುವುದಕ್ಕೆ ಇಷ್ಟಪಡುತ್ತಾ ಇದ್ದೇನೆ. ಈ ಹೊನ್ನಾವರ ರಾಯರ ಮಠದಲ್ಲಿ ಹೋಗಿ ನಿಮ್ಮ ಕಷ್ಟಗಳು ಏನಿದೆ ಎಲ್ಲ ನನ್ನ ತಾಯಿಂದರು ಫೋನ್ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದರು. ನನ್ನ ಮಕ್ಕಳಿಗೆ ಮದುವೆ ವಿಚಾರದಲ್ಲಿ, ನನ್ನ ಮಕ್ಕಳು ಒಂದು ಕೆಲಸದ ವಿಚಾರದಲ್ಲಾಗಲಿ, ನನ್ನ ಮಕ್ಕಳು ವಿದ್ಯಾಭ್ಯಾಸದ ವಿಚಾರಕ್ಕಾಗಿ, ನನ್ನ ಆಸ್ತಿಯನ್ನು ಕಳೆದುಕೊಂಡಿದ್ದೇನೆ, ನನ್ನ ಆಸ್ತಿ ವಿಚಾರಕ್ಕಾಗಿ ನಾನು ಬೇರೆಯವರಿಗೆ ದುಡ್ಡು ಕೊಟ್ಟಿದ್ದೇನೆ, ಅದು ನನಗೆ ಹಿಂದೆ ತಿರುಗಿ ಬರುತ್ತಾ ಇಲ್ಲ. ನನಗೆ ಮದುವೆ ಆಗಿ ಎಂಟು ವರ್ಷ ಆಯಿತು, ಐದು ವರ್ಷ ಆಯಿತು, ಹತ್ತು ವರ್ಷ ಆಯಿತು ಅಂತ ಎಷ್ಟೋ ಜನಗಳು ನನಗೆ ತಾಯಿಂದಿರು ಕರೆ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದೀರಾ. ಇದೆಲ್ಲದಕ್ಕೂ ಒಂದೇ ಒಂದು ದಾರಿ ಅಂದರೆ ರಾಯರಿದ್ದಾರೆ. ನಿಮ್ಮ ಮನಸ್ಸಲ್ಲಿ ಏನು ಅಂದುಕೊಂಡು, ಏನು ಸಂಕಲ್ಪನೆ ಮಾಡಿಕೊಂಡು ಗುರು ರಾಘವೇಂದ್ರ ಸ್ವಾಮಿಯವರ ಹತ್ರ ಬರುತ್ತೀರಾ ಅಲ್ವಾ, ಈ ಜಾಗಕ್ಕೆ ಬಂದು ನೀವು ಕಾಯನ್ನು ಕಟ್ಟಿದರೆ ಸಾಕು, ನಿಮ್ಮ ಕೆಲಸ ಈಡೇರುತ್ತೆ. ಇದು ಯಾವುದು ಸುಳ್ಳಲ್ಲ. ಇದು ಯಾವುದು ನಿಮಗೆ ನಿಮಗೆ ಮೋಟಿವೇಶನ್ ಮಾಡಬೇಕು ಅಂತ ನಾನು ಈ ವಿಡಿಯೋ ಮಾಡುತ್ತಾ ಇಲ್ಲ. ರಾಯರ ಮೇಲೆ ನಂಬಿಕೆಯಿಂದ ನೀವು ಈ ಜಾಗಕ್ಕೆ ಬನ್ನಿ, ನಿಮ್ಮ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಕಟ್ಟಿಟ್ಟ ಬುತ್ತಿ ಕೆಲಸ ಆಯಿತು ಅಂತ ಅರ್ಥ. ರಾಯರು ಹೇಳಿದ್ದಾರೆ, ನಿನ್ನ ಕಷ್ಟದಲ್ಲಿ ನಾನು ಇರುತ್ತೇನೆ, ನಿನ್ನ ಕಷ್ಟದಲ್ಲಿ ಏನೇ ಒಂದು ಕಷ್ಟ ಇದ್ದರೆ ನನ್ನ ಹೆಸರನ್ನು ಕೂಗಿ ಹೇಳು, ನಾನು ಸದಾ ನಿನ್ನ ಜೊತೆ ಬರುತ್ತೇನೆ ಅಂತ ಹೇಳಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ. ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಸ್ನೇಹಿತರು, ನಿಮ್ಮ ಫ್ರೆಂಡ್ಸು ಎಲ್ಲರಿಗೂ ಶೇರ್ ಮಾಡ್ತಾ ಬನ್ನಿ. ಖಂಡಿತ ಏನು ಒಂದು ನಾಲ್ಕು ಜನಕ್ಕೆ ಒಳ್ಳೆಯದಾಗಲಿ ಅಂತ ನಾವು ಬಯಸ್ತೀವಲ್ವ, ಅವಾಗ ನಮಗೆ ಬೇಗ ಅನುಗ್ರಹ ಮಾಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಯಾಕೆ ಅಂದರೆ ಒಂದು ನಾಲ್ಕು ಜನ ಹೆಚ್ಚಿನ ರೀತಿಯಾಗಿ ದೇವರಲ್ಲಿ ಒಂದು ಜಪವನ್ನು ಮಾಡುತ್ತಾ ಇದ್ದಾರೆ. ತಂದೆ, ಇವರೆಲ್ಲರೂ ನನ್ನನ್ನು ನಂಬಿದ್ದಾರೆ, ಇವರೆಲ್ಲರನ್ನು ಬಿಟ್ಟು ನಾನು ಹೇಗೆ ಬರಲಿ ಅಂತ ಕೇಳಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ನಮಗೋಸ್ಕರ ಕುತ್ಕೊಂಡಿದ್ದಾರೆ, ನಮಗೋಸ್ಕರ ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ಳಿ, ಇಲ್ಲಿರ್ತಕ್ಕಂಥ ರಾಯರ ಮಠದಲ್ಲಿ ಏನು ಒಂದು ಕಾಯನ್ನು ಕಟ್ಟಿದ್ದಾರೆ, ಅದು ಯಾವುದು ಸುಳ್ಳಂತ ತಿಳ್ಕೊಬೇಡಿ. ಅದೆಲ್ಲ ನಡೆದಿರೋ ಘಟನೆ ಅದು. ಎಷ್ಟೋ ಜನಗಳಿಗೆ ಮದುವೆ ಆಗಿದೆ, ಎಷ್ಟೋ ಜನಗಳು ದುಡ್ಡು ಕಳ್ಕೊಂಡವರು ದುಡ್ಡು ಸಿಕ್ಕಿದೆ, ಎಷ್ಟೋ ಜನಗಳು ಆಸ್ತಿ ವಿಚಾರದಲ್ಲಿ ಆಸ್ತಿ ಕಳ್ಕೊಂಡಂಥವರು ಆಸ್ತಿ ಹಿಂದೆ ತಿರುಗಿಸಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಎಷ್ಟೋ ಜನಗಳಿಗೆ ಮಕ್ಕಳಾಗ್ಲಾರ್ದವರಿಗೆ ಸಂತಾನ ಭಾಗ್ಯ ಅನುಗ್ರಹ ಮಾಡಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಇಲ್ಲಿ ಬಂದು ಹೊನ್ನಾವರ ರಾಯರ ಮಠದಲ್ಲಿ ಬಂದು ನಿಮ್ಮ ಸಂಕಲ್ಪನೆ ಮಾಡಿಕೊಂಡು ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಕಾಯನ್ನು ಕಟ್ಟುತ್ತಾ ಬನ್ನಿ. ಇಲ್ಲಿ ಏನು ಕಾಯಿ ಕಟ್ಟಿದ್ದಾರೆ ನೋಡಿ, ಇದು ಯಾವುದು ಸುಳ್ಳಂತ ತಿಳ್ಕೊಳಕ್ಕೆ ಹೋಗ್ಬೇಡಿ, ಇದೆಲ್ಲ ಸತ್ಯ ನಡೆದಿರೋದು. ಇಲ್ಲಿ ಇಷ್ಟೊಂದು ಕಾಯಿಯನ್ನು ಕಟ್ಟಿದ್ದಾರೆ ಅಂದರೆ ಇವರೆಲ್ಲರಿಗೂ ಅನುಗ್ರಹ ಮಾಡಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ನಂಬಿಕೆಯಿಂದ ಇಲ್ಲಿ ಬನ್ನಿ. ನಂಬಿಕೆ, ತಾಳ್ಮೆ ಇವೆರಡೂ ನಿಮ್ಮಲ್ಲಿತ್ತು ಅಂದರೆ ನಿಮ್ಮ ಕೆಲಸ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ರಾಯರ ಮೇಲೆ ನಂಬಿಕೆಯಿಂದ ನೀವು ಈ ಜಾಗಕ್ಕೆ ಬನ್ನಿ, ಖಂಡಿತ ನಿಮ್ಮೆಲ್ಲರಿಗೂ ನೀವೇನು ಅಂದುಕೊಂಡು ಒಂದು ಕಾಯನ್ನು ಕಟ್ತೀರಾ, ನಿಮ್ಗೆ ಏನು ಗೊತ್ತಾಗಲಿಲ್ಲ ಅಂದರೆ ಅಲ್ಲಿರ್ತಕ್ಕಂಥ ಅರ್ಚಕರನ್ನ ಕೇಳಿ, ಸ್ವಾಮಿ ನನಗೆ ಈ ಥರದಲ್ಲಿ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ, ನಾನು ಅನಾರೋಗ್ಯದಿಂದ ಬಳಲ್ತಾ ಇದ್ದೀನಿ, ನನ್ನ ಆಸ್ತಿ ವಿಚಾರದಲ್ಲಿ ಆಗಲಿ ಅಥವಾ ನನ್ನ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಆಗಲಿ, ನನ್ನ ಮಕ್ಕಳ ಕೆಲಸದ ವಿಚಾರಕ್ಕಾಗಿ ಇಂಥದ್ದೆಲ್ಲ ಏನಿದೆ ಅಂತ ಅಲ್ಲಿ ಅರ್ಚಕರನ್ನ ಕೇಳಿದರೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತಾರೆ. ಇಲ್ಲಿ ಏನು ಕಾಯಿಗಳನ್ನು ಕಟ್ಟಿದ್ದಾರೆ, ಇದೆಲ್ಲ ಕೆಲಸ ಈಡೇರಿದಂಥವರು, ಸಕ್ಸಸ್ ಆಗಿ ಒಂದು ಹೆಜ್ಜೆ ಮುಂದಿಟ್ಟದಂಥ ವ್ಯಕ್ತಿಗಳು ಇಲ್ಲೆಲ್ಲ ಕಾಯನ್ನು ಕಟ್ಟಿದ್ದಾರೆ. ನಂಬಿಕೆ, ತಾಳ್ಮೆ ಇವೆರಡೂ ನಿಮ್ಮಲ್ಲಿತ್ತು ಅಂದರೆ ರಾಯರು ಸದಾ ನಿಮ್ಮ ಜೊತೆ ಇರುತ್ತಾರೆ. ರಾಯರ ಮೇಲೆ ನಂಬಿಕೆಯಿಂದ ನೀವು ಇಲ್ಲಿಗೆ ಬನ್ನಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನೋಡುವಂಥವರು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ ಎಲ್ರಿಗೂ ಶೇರ್ ಮಾಡಿ. ಏನು ಒಂದು ನಾಲ್ಕು ಜನಕ್ಕೆ ನಾವು ಶೇರ್ ಮಾಡ್ತೀವಿ, ಏನು ಒಂದು ನಾಲ್ಕು ಜನಕ್ಕೆ ನಾವು ತಿಳಿಸಿಕೊಡುತ್ತೀವಲ್ಲ, ಅವಾಗ ನಮಗೆ ಬೇಗ ಅನುಗ್ರಹ ಮಾಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಓ, ನೀನು ಇಷ್ಟು ಜನನ ಕಳಿಸಿದ್ಯಾಕಂತ ಅಂತ ಅವ್ರಿಗೂ ಅನುಗ್ರಹ ಮಾಡುತ್ತಾರೆ, ನಿಮಗೂ ಅನುಗ್ರಹ ಮಾಡುತ್ತಾರೆ. ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ, ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಇರುತ್ತೆ. ನಂಬಿಕೆ, ನಂಬಿಕೆಯಿಂದ ನೀವು ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರ ಮೇಲೆ ನಾವೇನು ಒಂದು ನಂಬಿಕೆಯಿಂದ ರಾಯರ ಒಂದು ಈ ಪುಣ್ಯಕ್ಷೇತ್ರ ಇಂಥ ಜಾಗಕ್ಕೆ ಹೋಗಿ ನಮ್ಮ ಕಷ್ಟಗಳನ್ನು ನಾವು ಬೇರೆ ಮನುಷ್ಯರ ಹತ್ರ ಹೇಳುವುದು ಬೇಡ. ಮನುಷ್ಯರ ಹತ್ರ ಹೇಳಿದರೆ ಆಡಿಕೊಂಡು ನಗುತ್ತಾರೆ. ರಾಯರ ಹತ್ರ ಹೋಗಿ ಹೇಳಿದರೆ ಸಾಕು, ನಮ್ಮ ಆಸೆಯನ್ನು ಎಲ್ಲ ಈಡೇರಿಸುತ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಒಳ್ಳೇದು ಮಾಡು ತಂದೆ, ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ರಾಯರಿದ್ದಾರೆ.